ಮುರುಘಾ ಶರಣ ಶರಣರ ವನಕ್ಕೆ ಭೇಟಿ ನೀಡಿದ್ದೇವೆ. ಒಳ ಪ್ರವೇಶ ಮಾಡಿ ಒಳಗೆ ಸಾಗುತ್ತಿರುವ ದೃಶ್ಯ. ಚಿಂಪಾಂಜಿಯ ಬಾಯಲ್ಲಿ ಹೊಕ್ಕಿದ್ದೇವೆ. ಚಿಂಪಾಂಜಿಯ ಬಾಯಿಂದ ಹೊರಬರುತ್ತಿದ್ದೇವೆ. ಇಲ್ಲಿ ಒಳಾಂಗಣದ ದೃಶ್ಯಾವಳಿಗಳು ತೆರೆದುಕೊಳ್ಳುತ್ತವೆ. ತುರುಗಾಯಿ ರಾಮಣ್ಣ ದನ ಮೇಯಿಸುತ್ತಿರುವ ದೃಶ್ಯ. ಮುರುಘಾ ಶರಣರ ವನಕ್ಕೆ ಭೇಟಿ ನೀಡಿದ್ದೇವೆ. ವಿಧ ವಿಧವಾದ ಡೈನೋಸರ್ಗಳು ಇಲ್ಲಿವೆ. ಬಗೆಯ ಡೈನೋಸರ್, ವಿವಿಧ ನಮೂನೆಯ ಡೈನೋಸರ್ಗಳು. ಇದು ಮಂಗನಿಂದ ಮಾನವ, ಆದಿಮಾನವನ ಜೀವನ ಕ್ರಮ. ಇದು ಆದಿಮಾನವರ ಜೀವನ ಕ್ರಮ. ಆದಿಮಾನವರ ನೃತ್ಯ ವಿಧಾನ. ಜಿರಾಫೆಗಳು ಈ ಬದಿಯಲ್ಲಿ, ಕಾಡಿನ ಪ್ರಾಣಿಗಳು, ಜಿಂಕೆಗಳು, ಹಿಂಭಾಗದಲ್ಲಿ ಆನೆಗಳು. ಇಲ್ಲಿ ಆದಿಮಾನವರ ಬೇಟೆ ಆಡುತ್ತಿರುವ ದೃಶ್ಯ, ಮಾನವರ ಜೀವನ, ಆದಿಮಾನವರು ಬೇಟೆಯಾಡುತ್ತಿರುವ ದೃಶ್ಯಾವಳಿ. ಮಾನವನ ನಾಗರಿಕತೆಯ ಉಗಮ. ಮಲಗಿ ಗೊರಕೆ ಹೊಡೆಯುತ್ತಿರುವ ಶಬ್ದ.
ಜೀವಿಸು ಜೀವಿಸಲು ಬಿಡು, ಜೀವಿಸು ಜೀವಿಸಲು ಬಿಡು.
ಹೇಸರಗತ್ತೆಗಳು.
ವರ್ಧಮಾನ ಮಹಾವೀರ, ವರ್ಧಮಾನ ಮಹಾವೀರ ಬಿಡು.
ರೈತ ಉಳುಮೆ ಮಾಡುತ್ತಿರುವ ದೃಶ್ಯ, ರಾಶಿ ಮಾಡುತ್ತಿರುವ ಧಾನ್ಯಗಳನ್ನು ರಾಶಿ ಮಾಡುತ್ತಿರುವ ದೃಶ್ಯ.
ವರ್ಧಮಾನ ಮಹಾವೀರ, ಮಹಾವೀರ ಕ್ರಿಸ್ತಪೂರ್ವ ಏಳು.
ವರ್ಧಮಾನ ಮಹಾವೀರ, ಗೌತಮ ಬುದ್ಧ, ಬುದ್ಧನ ಭಿಕ್ಷಾಯಾಟನೆ, ಯೇಸು ಜನನ ಹಾಗೂ ಯೇಸುವನ್ನು ಶಿಲುಬೆಗೇರಿಸುತ್ತಿರುವ ದೃಶ್ಯ.
ವರ್ಧಮಾನ
ಮಾನರು ಮುಸಲ್ಮಾನರು ನಮಾಜ್ ಮಾಡುತ್ತಿರುವ ದೃಶ್ಯ. ಶರಣರನ್ನು ಆನೆಯ ಕಾಲಿಗೆ ಕೆಟ್ಟು ಎಳೆಯುತ್ತಿರುವ ದೃಶ್ಯ.
ವರ್ಧಮಾನ ಮಹಾವೀರ. ನಾನೆಂದು ಮರಣಕ್ಕೆ ಹೆದರಲಾರೆನು, ಆದರೆ ಅಪ ಕ್ರಿಸ್ತಶಕ ಹತ್ತನೇ ಶತಮಾನ. ಆರಂಕುಸಮಿಪ್ಪರಂ ನೆನವುದೆನ್ನ ಮನಂ ಕ್ರಿಸ್ತಶಕ ನಾಲ್ಕು ಮತ್ತು ಐದನೇ
ಎಲ್ಲ ಮಹಾಕವಿಗಳ
ಮಧ್ವಾಚಾರ್ಯರು ಕ್ರಿಸ್ತಶಕ ಹದಿಮೂರು ಮತ್ತು ಹದಿನಾಲ್ಕನೇ ಶತಮಾನ.
ಒಂದೆಡೆ ಕಾಣಿಸುತ್ತಿರುವ ದೃಶ್ಯಾವಳಿ. ಇದು ಕಾಯಕ ಗ್ರಾಮ. ಕಾಯಕ ಯೋಗಿ ಸಿದ್ದರಾಮ, ಬಿಹಾಳ ಬೊಮ್ಮಯ್ಯ, ಅಂಬಿಗರ ಚೌಡಯ್ಯ ದೋಡಿ ನಡೆಸುತ್ತಿರುವ ದೃಶ್ಯ. ನಾಗಲ ಅಕ್ಕ ನಾಗಲಾಂಬಿಕೆಯ ಶಿವಪೂಜಾ ಚಿತ್ರ. ಮೇದಾರ ಕೇತಯ್ಯ, ಜ್ಞಾನಿ ಚನ್ನಬಸವಣ್ಣ, ಹುಳಿಗೆಯ ಮಾರಯ್ಯ, ಮಹಾದೇವಿ ದಂಪತಿಗಳ ಬಸವಣ್ಣನವರ ಭೇಟಿ. ಕಸ ಗುಡಿಸುವ ಸತ್ಯಕ್ಕ, ಮಾದಾರ ಚೆನ್ನಯ್ಯನನ್ನು ಬಸವಣ್ಣನವರು ಭೇಟಿಯಾಗುತ್ತಿರುವ ದೃಶ್ಯ. ಲಕ್ಕಿ ಲಕ್ಕಮ್ಮ ದಂಪತಿಗಳು, ಹಡಪದ ಅಪ್ಪಣ್ಣ ಲಿಂಗಮ್ಮನವರ ಮನೆ, ಗುಂಡಯ್ಯ, ಡೋಹರ ಕಕ್ಕಯ್ಯ, ಮೇದರ ಕೇತಯ್ಯ, ನುಲಿಯ ಚಂದಯ್ಯ, ವೈದ್ಯ ಸಂಗಣ್ಣ, ಡಕ್ಕೆಯ ಮಾರಯ್ಯ, ಮಹಾದೇವಿಯಕ್ಕ, ಶಿವಶರಣ ಹರಳಯ್ಯ, ಮರುಳಶಂಕರ ದೇವ, ಮಡಿವಾಳ ಮಾಚಯ್ಯ, ಗಾಣದ ಕಲ್ಲಪ್ಪ, ಕಲ್ಯಾಣ ಕ್ರಾಂತಿಗೆ ಕಾರಣವಾದ ಹರಳಯ್ಯ ಮುದುವರ್ಸ ದಂ ಮಕ್ಕಳ ವಿವಾಹ, ಶರಣರ ದೃಶ್ಯಾವಳಿಗಳು, ಮರುಳಸಿದ್ದ, ಮುಕ್ತಾಯಕ್ಕ ಅಜಗಣ್ಣ, ಕಮ್ಮಾರಿಕೆಯ ದೃಶ್ಯ, ವಯಸ್ಸಾದ ವೃದ್ಧ ಮರದ ಕೆಳಗಡೆ ಕುಳಿತಿರುವ ದೃಶ್ಯ. ಕಲ್ಯಾಣ ತೊರೆದು ಹೋಗುತ್ತಿರುವ ದೃಶ್ಯಾವಳಿಗಳು. ವೈದ್ಯ ಸಂಗಣ್ಣನಲ್ಲಿ ಕೈ ನೋವಿಗೆ ಶರಣರೆಲ್ಲರೂ ದರ್ಶನ ಮಾಡಿ ನಮ್ಮ ಬಳಗದ ತಾಯಂದಿರೆಲ್ಲ ಸಿಹಿ ತಿನ್ನು ಸಿಹಿ ತಿನ್ನುತ್ತಿರುವ ದೃಶ್ಯ. ಶೀಲವಂತ ಹಾಗೂ ಕಲ್ಯಾಣವತಿ ಇವರ ಮದುವೆಯ ದೃಶ್ಯಾವಳಿಯಿಂದ ಪುಳಕಿತಗೊಂಡು ಅವರೆಲ್ಲ ಸಿಹಿ ತಿನ್ನುತ್ತಿರುವ ದೃಶ್ಯ. ಹರಿಹರ ಸೇವಾಲಾಲ ಗುರುಗಳು, ವಿ ನಾನಕ್, ಮೀರಾಬಾಯಿ, ಯಡಿಯೂರು ಸಿದ್ಧಲಿಂಗೇಶ್ವರ, ಧಾರೂಢ ಸ್ವಾಮಿಗಳು, ತಿಪ್ಪೇರುದ್ರ ಸ್ವಾಮಿಗಳು, ಕನಕದಾಸರು, ಹೇಮರೆಡ್ಡಿ ಮಲ್ಲಮ್ಮ, ಹೊನ್ನಮ್ಮ, ರಾಮಕೃಷ್ಣ ಪರಮಹಂಸ, ಶಾರದಾದೇವಿ, ಪುರಂದರದಾಸರು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಬ್ರಿಟಿಷರೊಡನೆ ಹೋರಾಡುತ್ತಿರುವ ದೃಶ್ಯ. ಒನಕೆ ಓಬವ್ವ ಸೈನಿಕರನ್ನು ಬೊಗ್ಗು ಬಿಡುತ್ತಿರುವ ದೃಶ್ಯಾವಳಿ. ಮದಕರಿ ನಾಯಕ ಆನೆಯೊಂದಿಗೆ ಸೆಣಸಾಟ, ರಾಣಿ ಚೆನ್ನಮ್ಮ, ಶ್ರೀಕೃಷ್ಣ ದೇವರಾಯ ಹುಲಿಯೊಡನೆ ಸೆಣಸಾಟ, ಛತ್ರಪತಿ ಶಿವಾಜಿ ಹುಟ್ಟಿನಿಂದ ಸಾವಿನವರೆಗೆ ದೃಶ್ಯಾವಳಿಗಳು, ದಂಡಿ ಉಪ್ಪಿನ ಸತ್ಯಾಗ್ರಹ, ಗಾಂಧಿಯೊಡನೆ ಇವರೆಲ್ಲ ಸತ್ಯಾಗ್ರಹಕ್ಕೆ ಹೊರಡುತ್ತಿದ್ದಾರೆ. ಮಾನವನು ಅರಿಷಡ್ವರ್ಗಗಳನ್ನೇ ಹೋರಾಡುತ್ತಿರುವ ದೃಶ್ಯ. ಮೊಟ್ಟೆಯಿಂದ ಹಕ್ಕಿ ಹೊರಬರುತ್ತಿರುವ ದೃಶ್ಯ. ಧೂಮಪಾನ ಮೃತ್ಯುವಿಗೆ ಆಹ್ವಾನ. ಸೆರೆ ಕುಡಿದ ಮನುಷ್ಯ ಸಾವಿನೊಂದಿಗೆ ಪಯಣ. ಪರಿಸರವನ್ನು ರಕ್ಷಿಸಿ ಎನ್ನುವ ದೃಶ್ಯ. Abdul Kalam, B R Ambedkar, Rabindranath Tagore, Balagangadharanath, Radhakrishnan, Gopalakrishna Gokhale, Bhagat Singh, Chandrashekhar Azad, Lal Bahadur, Sardar Vallabhbhai Patel, Subhash Chandra Bose, Nehru. ಕನ್ನಡಕ್ಕೆ ಜ್ಞಾನಪೀಠ ತಂದುಕೊಟ್ಟಂತಹ ಅಷ್ಟದಿಗ್ಗಜರು. ಅಷ್ಟದಿಗ್ಗಜರಿಗೆ ಕಲಾವಿದರು ಬಣ್ಣ ಬಳಿಯುತ್ತಿರುವ ದೃಶ್ಯ. ಡಾಕ್ಟರ್ ರಾಜ್ಕುಮಾರ್, ಮಯೂರ. ಗಿಡಗಳಿಗೆ ನೀರುಣಿಸುತ್ತಿರುವ. ಕೆಟ್ಟದ್ದನ್ನು ಕೇಳಬೇಡಿ, ಕೆಟ್ಟದ್ದನ್ನು ನೋಡಬೇಡಿ, ಕೆಟ್ಟದ್ದನ್ನು ಆಡಬೇಡಿ ಎನ್ನುವ ದೃಶ್ಯ. ರೋಬೋಟ್ನಿಂದ ಮಾನವನ ಸೃಷ್ಟಿ. ವಿಧ ವಿಧ ಆಕೃತಿಯ ಚಿತ್ರಗಳು. ಮಾನವನ ಒಳಮನಸ್ಸು. ಇದು ಹೊಲದಲ್ಲಿ ಬೆಳೆದದ್ದು, ಇದು ಮನೆಯಲ್ಲಿ ಬೆಳೆದದ್ದು. ಹಿಂದು ಹಿಂದಿರುಗುತ್ತಿರುವ ದೃಶ್ಯ. ಮುರುಘಾವನದಿಂದ ಹಿಂದಿರುಗುತ್ತಿರುವ ದೃಶ್ಯ. ಬನ್ನಿ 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 ಬನ್ನಿ. ಮುರುಘಾವನದಿಂದ ಎಲ್ಲರೂ ಹಿಂದಿರುಗಿದ್ದೇವೆ. ಬಿಚ್ಚುಗತ್ತಿ ಭರಮಣ್ಣ ನಾಯಕನ ದ್ವಾರದಿಂದ ಒಳಹೊಕ್ಕಿದ್ದೇವೆ.